ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಸಹದೇವನು ಶ್ರೀಕೃಷ್ಣನನ್ನು ಕುರಿತು ಕೌರವರೊಡನೆ ಯುದ್ಧ ಮಾಡಬೇಕಾದುದೇ ಅವಶ್ಯವೆಂದು ವಾದಿಸಿದುದು. ಸಾತ್ಯಕಿಯು ಸಹದೇವನ ಮಾತನ್ನು ಅನುಮೋದಿಸಲು ಅಲ್ಲಿದ್ದ ಯೋಧರೆಲ್ಲರೂ ಸಂತೋಷದಿಂದ ಸಿಂಹನಾದ ಮಾಡಿದುದು ಎಂಬ 80ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಸಹದೇವನು, ಕೃಷ್ಣ, ಅಣ್ಣನಾದ ಧರ್ಮರಾಜನು ಹೇಳಿದ ಮಾತುಗಳೇನು ಧರ್ಮಸಮ್ಮತವಾದುದೇ. ಅದಿರಲಿ, ನೀನು ಅಲ್ಲಿಗೆ ಹೋದ ಮೇಲೆ ಯುದ್ಧವು ನಡೆಯುವ ಹಾಗೆಯೇ ಪ್ರಯತ್ನಿಸಬೇಕು. ಕೌರವರೇನೋ ಸಮಾಧಾನಕ್ಕೆ ಬರುವ ಹಾಗಿಲ್ಲವೆಂದು ನೀನೇ ಹೇಳಿದೆ. ಒಂದು ವೇಳೆ ಅವರು ನಮ್ಮೊಡನೆ ಸಮಾಧಾನಕ್ಕೆ ಬರುವ ಸೂಚನೆಯನ್ನು ತೋರಿಸಿದರು ನೀನು ಅದಕ್ಕೆ ಅವಕಾಶ ಕೊಡದೆ ಯುದ್ಧವನ್ನೇ ಹೂಡುವ ಸಂವಿಧಾನವನ್ನು ಮಾಡಬೇಕು. ಕೃಷ್ಣ, ನೀಚನಾದ ಆ ದುರ್ಯೋಧನನು ಪಾಂಚಾಲಿಯನ್ನು ಸಭಾಮಧ್ಯದಲ್ಲಿ ಅಷ್ಟು ಅವಮಾನಗೊಳಿಸಿದ ಮೇಲೆ ಅವನನ್ನು ಕೊಲ್ಲದೆ ಹೇಗೆ ತಾನೇ ನಮ್ಮ ಕೋಪವು ಶಾಂತವಾಗುವುದು? ಧಾರ್ಮಿಕನಾದ ಧರ್ಮರಾಜನು ಭೀಮಾರ್ಜುನರು ಧರ್ಮವನ್ನು ಹಿಡಿದು ಒಂದು ವೇಳೆ ಸಂಧಿಯನ್ನೇ ಬಯಸುವವರಾದರು ನಾನು ಮಾತ್ರ ಆ ಧರ್ಮವನ್ನು ನಿರಾಕರಿಸಿ ಯುದ್ಧವನ್ನೇ ಮಾಡುವುದಾಗಿ ನಿಶ್ಚಯಿಸಿರುವೆನು. ವಾಸುದೇವ, ನೀನು ಅಲ್ಲಿಗೆ ಹೋದ ಮೇಲೆ ಅವಿವೇಕಿಯಾದ ಆ ದುರ್ಯೋಧನನಿಗೆ ಈ ನನ್ನ ಮಾತನ್ನು ಸ್ಪಷ್ಟವಾಗಿ ತಿಳಿಸು. ನಾವು ಇನ್ನೂ ಕಾಡಿನಲ್ಲಿಯೇ ಕಷ್ಟಪಟ್ಟುಕೊಂಡಿರಬೇಕು, ಇಲ್ಲವೇ ಹಸ್ತಿನಾವತಿಯಲ್ಲಿ ರಾಜ್ಯಾಧಿಕಾರವನ್ನು ವಹಿಸಿ ಅದನ್ನು ಆಳಬೇಕು. ಇವೆರಡೇ ನಮ್ಮ ಸಂಕಲ್ಪವೆಂದು ಹೇಳು ಎಂದನು. ಆಗ ಸಾತ್ಯಕಿಯು ಉತ್ಸಾಹದಿಂದ ಕೃಷ್ಣನನ್ನು ಕುರಿತು, ಕೃಷ್ಣ, ಸಹದೇವನು ಹೇಳಿದುದು ಸತ್ಯವು. ಪಾಂಡವರೊಳಗೆಲ್ಲ ಅವನೇ ಮಹಾಧೀಮಂತನು. ದುರ್ಯೋಧನನನ್ನು ಕೊಂದಲ್ಲದೆ ಈ ಸಹದೇವನ ಮತ್ತು ನನ್ನ ಕೋಪವು ಅಡಗದು. ಕೃಷ್ಣ, ನೀನು ಹಿಂದೆ ನಡೆದುದನ್ನು ಆಗಲೇ ಮರೆತು ಬಿಟ್ಟೆಯೇನು? ಈ ಪಾಂಡವರು ಕೃಷ್ಣಾಜಿನವನ್ನು ನಾರುಬಟ್ಟೆಯನ್ನು ಧರಿಸಿ ಕಾಡಿನಲ್ಲಿ ಅಲೆಯುತ್ತಿದ್ದುದನ್ನು ನೋಡಿ ನೀನು ಎಷ್ಟು ವ್ಯಸನ ಪಟ್ಟೆಯೋ ಅದು ನಿನಗೆ ಈಗಾಗಲೇ ಮರೆತು ಹೋಯಿತೆ. ಆದುದರಿಂದ ರಣಧೀರನಾದ ಈ ಸಹದೇವನು ಹೇಳಿದ ಮಾತೆ ನನಗೆ ಸಮ್ಮತವು. ಇಲ್ಲಿರುವ ಸಮಸ್ತ ಯೋಧರಿಗೂ ಅದೇ ಸಮ್ಮತವು ಎಂದನು. ಹೀಗೆ ಮಹಾಧೀಮಂತನಾದ ಸಾತ್ಯಕಿಯು ತನ್ನ ಮಾತನ್ನು ಹೇಳಿ ಮುಗಿಸುವಷ್ಟರೊಳಗಾಗಿ ಅಲ್ಲಿ ನೆರೆದಿದ್ದ ಸಮಸ್ತ ಯೋಧರು ನಾನಾ ಕಡೆಗಳಿಂದ ಅವನ ಮಾತನ್ನು ಅನುಮೋದಿಸಿ ಭಲೆ ಶಹಬಾಷ್ ಎಂದು ಸಾತ್ಯಕಿಯನ್ನು ಪ್ರೋತ್ಸಾಹಗೊಳಿಸುತ್ತಾ ಯುದ್ಧೋತ್ಸಾಹದಿಂದ ದೊಡ್ಡ ಸಿಂಹನಾದವನ್ನು ಮಾಡಿದರು. ಇದು 80ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.